ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸುವಂಥ ಸಿಂಪಲ್ ಟಿಪ್ಸನ್ನು ನೀವು ಯೂಸ್ ಮಾಡಿಕೊಂಡ್ರೆ ನಿಮ್ಮ ಕೆಲಸ ಅನ್ನೋದು ತುಂಬ ಸುಲಭವಾಗುತ್ತೆ. ಹಾಗೂ ನಿಮ್ಗೆ ಸ್ವಲ್ಪ ಆದರೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಹಾಗೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಸ್ಟೀಲ್ ಬಾಕ್ಸು ಇಲ್ಲಾಂದರೆ ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಯಾವುದಾದ್ರು ಒಂದು ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಇಲ್ಲಾಂದರೆ ಬೇರೆ ಏನಾದರೂ ಇಟ್ಟಿರ್ತೀವಿ, ಸ್ವಲ್ಪ ಬ್ಯಾಡ್ ಸ್ಮೆಲ್ ಅನ್ನೋದು ಹಾಗೇ ಇರುತ್ತೆ. ಎಷ್ಟೇ ನಾವು ವಾಶ್ ಮಾಡಿದ್ರೂ ಬ್ಯಾಡ್ ಸ್ಮೆಲ್ ಅನ್ನೋದು ಹಾಗೇ ಇರುತ್ತೆ. ಆ ಬ್ಯಾಡ್ ಸ್ಮೆಲ್ ಅನ್ನೋದು ಕ್ಲೀನಾಗಿ ಹೋಗ್ಬಿಟ್ಟು ನಮ್ಮ ಬಾಕ್ಸಸ್ ಅನ್ನೋದು ಫ್ರೆಶ್ ಆಗಿರಬೇಕು ಅಂದರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ಖಂಡಿತ ವರ್ಕ್ ಆಗುತ್ತೆ. ಫಸ್ಟ್ ಬಂದುಬಿಟ್ಟು ನಾವು ಯೂಸ್ ಮಾಡುವಂಥ ಪೇಸ್ಟನ್ನು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಒಂದು ಸ್ಕ್ರಬ್ಬರ್ ತಗೊಂಡು ಚೆನ್ನಾಗೆ ಉಜ್ಕೊಳ್ಳಿ. ಇದು ಉಜ್ಜಿದ್ದಾದಮೇಲೆ ನೀವು ಬೇಕಾದರೆ ವಿಮ್ ಜೆಲ್ಲು ಇಲ್ಲಾಂದರೆ ಸೋಪು ಏನಾದರೂ ಹಾಕ್ಕೊಂಡು ನೀವು ಪಾತ್ರೆ ಉಜ್ಜೋ ಸೋಪನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ವಾಶ್ ಮಾಡಿಕೊಂಡ್ರೆ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಒಂಚೂರು ಕೂಡ ಬರೋದಿಲ್ಲ. ಈ ಟಿಪ್ ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ವರ್ಕ್ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಈ ರೀತಿ ನಾನು ಸ್ಕ್ರಬ್ ಮಾಡಿಬಿಟ್ಟು ನಿಮಗೆ ವಾಶ್ ಮಾಡಿ ತೋರಿಸ್ತೀನಿ. ಬಾಕ್ಸ್ ಕೂಡ ತುಂಬ ಕ್ಲೀನಿ ಕ್ಲೀನಾಗಿ ಶೈನಿಯಾಗಿ ಇರುತ್ತೆ ಮತ್ತು ನಮ್ಗೆ ಬ್ಯಾಡ್ ಸ್ಮೆಲ್ ಕೂಡ ಕ್ಲೀನಾಗಿ ಹೋಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಈ ರೀತಿ ಚಿಕ್ಕ ಮಕ್ಳಿಗೆ ಯೂಸ್ ಮಾಡುವಂಥ ಬಾಡಿ ಲೋಷನ್ಸು ಇಲ್ಲಾಂದರೆ ನಾವು ಯೂಸ್ ಮಾಡುವಂಥ ಬಾಡಿ ಲೋಷನ್ಸು ಈ ರೀತಿ ಖಾಲಿ ಆಗಿರೋಂಥದ್ದು ಇರುತ್ತೆ. ಅದು ಬೇಗ ಖಾಲಿ ಆಗಿದೆ ಅಂತ ನಾವು ಬಿಸಾಕ್ತಾ ಇರ್ತೀವಿ. ಆ ಬಿಸಾಕ್ದಿರ ಏನು ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಈ ರೀತಿ ಎಲ್ಲರ ಮನೆಯಲ್ಲಿ ಸ್ಪ್ರೇ ಬಾಟಲ್ಸ್ ಅನ್ನೋದು ಇರುತ್ತಲ್ಲ, ಏನಾದರೂ ಲಿಕ್ವಿಡು ಏನಾದರೂ ಬಂದಿರುತ್ತೆ, ಡೆಟಾಲು ಏನಾದರೂ ಸ್ಪ್ರೇ ಬಾಟಲ್ಸು ವಾ ಹ್ಯಾಂಡ್ ವಾಶ್ದು ಏನಾದರೂ ಸ್ಪ್ರೇ ಬಾಟಲ್ಸ್ ಬರುತ್ತೆ. ಆ ಸ್ಪ್ರೇ ಬಾಟಲ್ಸ್ ಇಲ್ದಿರೋರು ಯಾವ ರೀತಿ ವರ್ಕ್ ಮಾಡಬೇಕು ಅಂತ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ಈ ಬಾಕ್ಸಲ್ಲಿ ಸ್ವಲ್ಪ ಶಾಂಪೂ ಅನ್ನು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು, ನಾನು ಒಂದು ಹಾಫ್ ಗ್ಲಾಸಷ್ಟು ನೀಟ ಹಾಫ್ ಗ್ಲಾಸ್ ವಾಟರನ್ನು ಹಾಕ್ತಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಇದನ್ನು ನಾನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದಂತೂ ತುಂಬಾ ವರ್ಕೌಟ್ ಆಗಿದೆ ನನಗೆ. ನಮ್ಮ ಮನೆಯಲ್ಲಿ ಈ ರೀತಿ ಸ್ಪ್ರೇ ಬಾಟಲ್ಸ್ ಯಾವೂ ಇಲ್ಲ, ಸೊ ನಾನು ಈ ರೀತಿ ಆಗೋಗಿರೋಂಥ ಬಾಕ್ಸನ್ನು ತಗೊಂಡು ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ನಾವು ಮನೆಯಲ್ಲಿ ಸ್ಟೌವ್ ಕ್ಲೀನ್ ಮಾಡಬೇಕಂದ್ರೆ ತುಂಬಾ ಒಂದೊಂದು ಸಾರಿ ಸ್ಕ್ರಬ್ಬರಿಂದ ಉಜ್ಜಿ ಉಜ್ಜಿ ತುಂಬಾ ಕಷ್ಟಪಡ್ತಾ ಇರ್ತೀವಿ, ಕೈಯೆಲ್ಲ ನೋವ್ತಾ ಇರುತ್ತೆ. ಹಾಗಾಗ್ದಿರ ನಾವು ಅವಾಗವಾಗ ಈ ರೀತಿ ಸ್ಪ್ರೇಯನ್ನು ಹಾಕೊಂಬಿಟ್ಟು ನಾವು ಚೆನ್ನಾಗೆ ಒಂದು ಕ್ಲಾತ್ ತಗೊಂಡು ಒರೆಸ್ಕೊಂಡ್ಬಿಟ್ರೆ ತುಂಬ ಕ್ಲೀನಾಗಿರುತ್ತೆ, ತುಂಬ ಶೈನಿಯಾಗಿ ಕೂಡ ಕಾಣಿಸುತ್ತೆ. ನಾವು ದಿನ ನೀರು ಹಾಕಿ ಸ್ಟೌವನ್ನು ತೊಳೆಯೋ ಬದಲು ಅವಾಗವಾಗ ಈ ರೀತಿ ನಾವು ಸ್ಪ್ರೇಯನ್ನು ಮಾಡಿಕೊಂಡು ನಾವು ಸ್ಟೌವನ್ನು ಒರೆಸ್ಕೊಂಡ್ರೆ ತುಂಬ ಕ್ಲೀನಾಗಿರುತ್ತೆ, ತುಂಬ ಶೈನಿಯಾಗಿ ಇರುತ್ತೆ. ಬೇ ನಾವು ಗ್ಯಾಸ್ ಸ್ಟವನ್ನು ತೊ ನೀರು ಹಾಕಿ ತೊಳೆದಿದ್ದಾಗೆ ಇರುತ್ತೆ, ತುಂಬ ಯೂಸ್ಫುಲ್ ಆಗುತ್ತೆ. ಇದಂತೂ ನಂಗೆ ತುಂಬಾ ಯೂಸ್ಫುಲ್ ಆಗಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಈ ರೀತಿ ಸ್ವಿಚ್ ಬಾಕ್ಸನ್ನು ಇರುತ್ತಲ್ಲ ಮನೆಯಲ್ಲಿ, ನಾವು ಒಂದೊಂದು ಪ್ಲಗ್ ಎಕ್ಸ್ಟ್ರಾ ಅಂತ ಹಾಕ್ಸ್ಕೊಂಡಿರ್ತೀವಿ. ಅದರಲ್ಲಿ ಹುಳಗಳು ಸೇರಿಕೊಂಡು ಎಲ್ಲ ಹಾಳು ಮಾಡ್ತಾ ಇರುತ್ತೆ. ಮತ್ತು ಚಿಕ್ಕ ಮಕ್ಕಳು ಇದ್ದರೆ ಚಿಕ್ಕ ಮಕ್ಕಳು ಕೂಡ ಬೆರಳು ಇಡೋದು ಎಲ್ಲ ಮಾಡ್ತಾ ಇರ್ತಾರೆ, ಶಾಕ್ ಹೊಡೆಯೋದು ಆ ರೀತಿ ಆಗ್ತಾ ಇರುತ್ತೆ. ಆ ರೀತಿ ಆಗ್ದಿರ ನಾವು ಏನು ಮಾಡಬೇಕಂದ್ರೆ ಈ ರೀತಿ ಸೆಲೋ ಟೇಪನ್ನು ತಗೊಂಡು ಈ ರೀತಿ ಆ ಪ್ಲಗ್ಗೆ ಈ ರೀತಿ ಅಂಟಿಸ್ಬೇಕು. ಈ ರೀತಿ ಅಂಟಿಸಿದ್ರೆ ಮಕ್ಳು ಕೈ ಇಟ್ಟರೆ ಭಯ ಇರುತ್ತಲ್ಲ, ಆ ಭಯ ಇಲ್ದಿರೇ ಇರುತ್ತೆ. ಮತ್ತು ನಾವು ಬೇಕಾದಾಗ ಈ ಪ್ಲಗ್ ಸೆಲೋ ಟೇಪನ್ನು ತೆಗೆದುಬಿಟ್ಟು ನಾವು ಯೂಸ್ ಮಾಡ್ಕೋಬೋದು. ಮತ್ತು ಬೇಡ ಅಂದಾಗ ಈ ರೀತಿ ಪ್ಲಗ್ಗನ್ನು ಆ ಸೆಲೋ ಟೇಪ್ಗೆ ಅಂಟಿಸ್ಬಿಟ್ಟು ಈ ರೀತಿ ಇಡ್ಬೋದು. ನನ್ನ ಮಗ ಆದರೆ ಸ್ವಿಚ್ ಬಾಕ್ಸ್ ಹತ್ರನೇ ಇರ್ತಾನೆ, ಸ್ವಿಚ್ ಆನ್ ಮಾಡೋದು ಆಫ್ ಮಾಡೋದು ಈ ರೀತಿ ಮಾಡ್ತಾನೆ ಇರ್ತಾನೆ. ಅವ್ನು ನನಗನ್ಸ್ತು ತುಂಬಾ ಭಯ ಇರುತ್ತೆ, ಆ ಪ್ಲಗ್ಗಲ್ಲಿ ಕೈ ಇಡ್ತಾನೇನೋ ಅಂತ. ನನಗಂತೂ ಈ ಟಿಪ್ಪು ತುಂಬಾ ಯೂಸ್ಫುಲ್ ಆಗಿದೆ. ನಿಮ್ಗೆ ಯಾವ ರೀತಿ ಯೂಸ್ಫುಲ್ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನು ನನ್ನ ಚಾನಲನ್ನು ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ನಿಂಬೆ ಹಣ್ಣನ್ನು ಜಾಸ್ತಿ ತರ್ತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಈ ರೀತಿ ಹಸಿ ನಿಂಬೆ ಹಣ್ಣನ್ನು ತರ್ತಾ ಇರ್ತೀವಿ. ಅದು ಬೇಗ ತಂದಿದ ತಕ್ಷಣ ನಾವು ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಅದು ಬೇಗ ಹಣ್ಣು ಅನ್ನೋದು ಆಗೋದಿಲ್ಲ, ಮತ್ತು ನಮ್ಗೆ ಅದರ ರಸ ಕೂಡ ಬೇಗ ಬರೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ ನಾವು ಫಸ್ಟು ಹಣ್ಣು ತಂದಿದ ತಕ್ಷಣವೇ ಹಣ್ಣು ಅದು ಹಣ್ಣು ಆಗೋವರೆಗೂ ನಾವು ಫ್ರಿಜ್ಜಲ್ಲಿ ಇಡಬಾರ್ದು, ಬೇಗ ಹಣ್ಣಾಗುತ್ತೆ. ಮತ್ತು ಅದಾದಮೇಲೆ ನೀವು ಬೇಕಾದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇಟ್ಕೊ ಸ್ಟೋರೇಜ್ ಮಾಡ್ಕೋಬೋದು. ಒಂದೊಂದು ಟೈಮಲ್ಲಿ ನಮಗೆ ಫ್ರಿಜ್ಜಲ್ಲಿ ಇಡೋದ್ರಿಂದ ಆ ರಸ ಅನ್ನೋದು ಬೇಗ ಬರೋದಿಲ್ಲ. ನಮ್ಗೆ ಅರ್ಜೆಂಟಾಗಿ ಬೇಕು ಅಂದಾಗ ಅದು ರಸ ಅನ್ನೋದು ಬರೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ ಈ ರೀತಿ ಕೆಳಗಡೆ ನಿಂಬೆ ಹಣ್ಣನ್ನು ಇಟ್ಬಿಟ್ಟು ಈ ರೀತಿ ಕೈಯಿಂದ ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿಕೊಂಡು ಈ ರೀತಿ ಉಜ್ಜೋದ್ರಿಂದ ನಮಗೆ ಹಣ್ಣಿನ ರಸ ಅನ್ನೋದು ಬೇಗ ಬರುತ್ತೆ. ನೀವು ಹಸಿದು ಏನಾದರೂ ತರುವಾಗ ಫ್ರಿಜ್ಜಲ್ಲಿ ಇಡ್ದಿರ ಸಪ್ರೇಟಲ್ಲಿ ಇಡೋದ್ರಿಂದ ನಮಗೆ ಅದರ ಹಣ್ಣು ಅನ್ನೋದು ಬೇಗ ಆಗುತ್ತೆ, ಮತ್ತು ನಮ್ಗೆ ರಸ ಕೂಡ ಬೇಗ ಬರುತ್ತೆ. ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಇದೆ ಅಂತ ನಂಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಕಾಫಿ ಪೌಡರ್ ಆಗಿರ್ಬೋದು, ಟೀ ಪೌಡರ್ ಆಗಿರ್ಬೋದು ತರ್ತಾ ಇರ್ತೀವಿ ಪ್ಯಾಕೆಟ್ಸು. ನಾವು ಒಂದು ಬಾಕ್ಸಲ್ಲಿ ಈ ರೀತಿ ಇಟ್ಕೊಂಡಿರ್ತೀವಿ. ಅದು ಇನ್ನೂ ಸ್ವಲ್ಪ ಇದ್ದಾಗಲೇ ನಾವು ಹೊಸ ಪ್ಯಾಕೆಟನ್ನು ಓಪನ್ ಮಾಡಿಬಿಟ್ಟು ಅದರಲ್ಲಿ ಹಾಕ್ಬಿಡ್ತೀವಿ. ಆ ರೀತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದ್ರ ಟೇಸ್ಟು, ಅದ್ರ ಫ್ಲೇವರು ಬೇಗ ಹೊರ್ಟೋಗ್ಬಿಡುತ್ತೆ. ಒಂದೊಂದು ಟೈಮ್ ಅದೇನಾದ್ರು ಎಕ್ಸ್ಪೈರಿ ಡೇಟ್ ಆಗಿದ್ದರೆ ಮತ್ತು ಹೊಸದಾಗ್ಬಿಟ್ರೆ ಏನಾಗುತ್ತೆ ಅಂದರೆ ನಮಗೆ ಹೆಲ್ತ್ ಪ್ರಾಬ್ಲಮ್ಸ್ ಇರುತ್ತೆ ಆಗುತ್ತೆ. ಆ ರೀತಿ ಆಗದಿರೋ ಏನು ಮಾಡಬೇಕಂದ್ರೆ ನಾವು ಫಸ್ಟು ಇದನ್ನೆಲ್ಲ ಖಾಲಿ ಆದಿದ್ದು ಆದಿದ್ದು ಆಗೋದ್ಮೇಲೆ ನಾವು ಹೊಸ ಪ್ಯಾಕೆಟನ್ನು ಓಪನ್ ಮಾಡಿ ಇದರಲ್ಲಿ ಹಾಕೋಬೇಕು. ನಾವು ಆದಷ್ಟು ಗಾಜಿನ ಬಾಟಲಲ್ಲಿ ಟೀ ಪೌಡರ್, ಕಾಫಿ ಪೌಡರ್ ಹಾಕ್ಕೊಂಡ್ರೆ ತುಂಬಾ ಒಳ್ಳೆ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ನಮಗೆ ಅದ್ರ ಟೇಸ್ಟು ಹೋಗೋದಿಲ್ಲ, ಅದ್ರ ಫ್ಲೇವರು ಹೋಗೋದಿಲ್ಲ, ತುಂಬ ಟೇಸ್ಟಾಗಿ ಇರುತ್ತೆ. ನೀವು ಯಾವುದೇ ರೀತಿ ನೀವು ಟೀ ಪೌಡರ್ಸ್ ಏನಾದರೂ ಕಾಫಿ ಪೌಡರ್ ಆಗಿರ್ಬೋದು ತರುವಾಗ ಈ ಬಾಕ್ಸಲ್ಲಿರುವಂಥ ಟೀ ಪೌಡರ್ ಪಾ ಕಾಫಿ ಪೌಡರ್ ಆಗಿದ ನಂತರನೇ ನೀವು ಹೊಸ ಟೀ ಪೌಡರನ್ನು ಹಾಕ್ಕೊಂಡ್ರೆ ನಮಗೆ ಹೆಲ್ತ್ ಇಶ್ಯೂ ಪ್ರಾಬ್ಲಮ್ಸ್ ಏನು ಬರೋದಿಲ್ಲ. ನೋಡಿದ್ರಲ್ಲ, ನಿಮ್ಗೆ ಈ ಟಿಪ್ಸ್ ಹೇಗೆ ಅನಿಸ್ತು? ಸ್ವಲ್ಪ ಆದರೂ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.